ಸ್ನೇಹಿತರೆ, ಹೊರಗಡೆ ಬರೋದು ಆ ಕಡೆಯಿಂದ, ಒಳಗಡೆ ಹೋಗೋದು ಈ ಕಡೆಯಿಂದ. ಇವಾಗ ಈ ಕಡೆಯಿಂದ ಆಲಯದ ಒಳಗಡೆ ಹೋಗೋಣಂತೆ. ಇನ್ನೊಂದು ಎಂಟ್ರಿ ಫೀಸ್ ಇದೆ ಅನ್ಕೊತೀನಿ. ಎಂಟ್ರಿ ಫೀಸು ನೋಡಿ ಇಲ್ಲಿ ಹಾಕಿದ್ದಾರೆ, ಎಂಟ್ರಿ ಫೀಸ್ 20 ರೂಪಾಯಿ ಅಂತೇಳಿ. ಬನ್ನಿ ಇವಾಗ ಒಳಗಡೆ ಹೋಗೋಣಂತೆ. ಒಳಗಡೆ ಹೋದ್ಮೇಲೆ ಪ್ರತಿಯೊಂದು ವಿಷಯನೂ ನಿಮಗೆ ತಿಳಿಸ್ತೀನಿ. ಎಂಟ್ರಿ ಟಿಕೆಟು, ಒಳಗಡೆ ಹೋಗೋಣಂತೆ. ಸ್ನೇಹಿತರೆ, ಸುತ್ತೂರ ನೋಡ್ತಾ ಇದ್ದೀರಲ್ಲ, ಶಿವಲಿಂಗ ಎಷ್ಟಿದಾವೆ, ಕಣ್ಣು ಆಯಿಸಿದಷ್ಟು ಬರೀ ಲಿಂಗಗಳೇ. ಕಣ್ಣು ತುಂಬ ಬರೀ ಲಿಂಗ, ಎಲ್ಲಿ ತಿರುಗಿದ್ರೂ ಲಿಂಗ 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 ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿರೋದು. ಇದೆಲ್ಲ ಮಾಡಿದ್ದು ಯಾರು ಅಂತ ಹೇಳ್ಬಿಟ್ಟು ಅದನ್ನು ಮತ್ತೆ ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಹಂಗೆ ಹೇಳ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ ಒಳಗಡೆ ಇಲ್ಲಿ ಲಿಂಗಗಳಿರೋದು. ಸ್ನೇಹಿತರೆ, ಅಂತೂ ಇಂತೂ ಎಲ್ಲ ದೇವರ ದರ್ಶನ ಮುಗೀತು. ವಿಡಿಯೋ ಮಾಡೋಕ್ಕಂತೂ ಬಿಡಲೇ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಬಿಡೋದಿಲ್ಲ. ಇನ್ನು ಮಿಕ್ಕಿದ ದೇವರನ್ನು ದರ್ಶನ ಮುಗಿಸ್ಕೊಂಡು ಮುಂದ್ಗಡೆ ನಮ್ಮ ಬೃಹತ್ ಕಾರದಲ್ಲಿರೋಂಥ ಲಿಂಗನ ನೋಡೋಣಂತೆ. ಇವಾಗ ಇಲ್ಲೊಂದು ಆಲಯ ಇದೆ. ಈ ಲೈನ್ ಆಗೋದ ಮೇಲೆ ನೆಕ್ಸ್ಟು ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗೋಣಂತೆ. ಇದೇ ರೂಟಲ್ಲೇ ಹೋಗ್ಬೇಕು ನಾವು. ಬನ್ನಿ, ಇವಾಗ ಈ ರೂಟಲ್ಲಿ ಆಲಯಗಳ ಒಳಗಡೆ ದರ್ಶನ ಮುಗಿಸ್ಕೊಂಡು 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 ಅಲ್ಲಿಗೆ ಹೋಗೋಣಂತೆ. ಅಲ್ಲೋದ್ಮೇಲೆ ಪ್ರತಿಯೊಂದು ವಿಷಯನೂ ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ಅಂತೂ ಇಂತೂ 2-3 ಆಲಯ ದೇವರ ದರ್ಶನ ಮುಗಿಸ್ಕೊಂಡು ಬಂದೆ. ಸಾಕ್ಷಾತ್ತು ನಮ್ಮ ಕೋಟೆ ಲಿಂಗೇಶ್ವರನ ಆಲಯ ಹೇಗಿರುತ್ತೆ ಅಂತೇಳಿ ಪ್ರತಿಯೊಬ್ಬರು ನೋಡಿರ್ತೀರ. ಬಟ್ ಮರೀದಿರ ಇರಬೇಕು ಅಂದರೆ ನಾನು ಕೂಡ ಈ ವಿಡಿಯೋನ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ನನ್ನ ಒಂದು ಆಸೆ. ಈ ವಿಡಿಯೋ ಹೇಗಿದೆ ಅಂತ ಬಿಟ್ಟು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮರೀದಿರ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ತುಂಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟಲ್ಲಿ ತುಂಬ ಚೆನ್ನಾಗಿದೆ ಅಂತೇಳಿ ಒಂದು ಮೆಸೇಜ್ ಮಾಡಿ, ಓಕೆನಾ? ಅದಕ್ಕೆ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ನಾವು ಬಂದಿರೋದು ಕಾಣಿಸ್ತಾ ಇದೆಯಲ್ಲ ಕೋಟಿಲಿಂಗೇಶ್ವರ, ಎಷ್ಟು ಸುಂದರವಾಗಿದೆ.
ಇದು ಎಂಟ್ರೆನ್ಸ್ ಯಾವ ಥರ ಮಾಡೋರೆ. ಸುತ್ತೂರ ನೋಡಿದ್ರೆ ಬರೀ ಲಿಂಗಗಳು, ಬರೀ ಲಿಂಗಗಳು ಬಿಟ್ಟರೆ ಇನ್ನೇನೈತೆ ಅಂತ ಈ ಪ್ಲೇಸಲ್ಲಿ ಅಂದ್ಕೊಂಡಿದ್ದೀರಾ? ಅದೇ ಸಮಾಧಾನ, ನೆಮ್ಮದಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದಿರ ನಿಶ್ಶಬ್ದವಾಗಿರೋಂಥ ಸ್ಥಳನೇ ನಮ್ಮ ಕೋಟಿಲಿಂಗೇಶ್ವರ. ಈ ಲಿಂಗನ ನೋಡಬೇಕು ಅಂದರೆ ನಿಜವಾಗ್ಲೂ ಸಖತ್ತಾಗಿದೆ. ಮನಸ್ಸಿಗೆ ಬೇಜಾರೆಲ್ಲ ಹೊರಟೋಗ್ಬಿಡುತ್ತೆ, ಕೆಲಸದ ಮೇಲೆ ಇರೋಂಥ ಟೆನ್ಷನ್ಗಳೆಲ್ಲ ಹೊರಟೋಗ್ಬಿಡುತ್ತೆ. ಏನೋ ಒಂಥರ ಇಲ್ಲಿ ಸಮಾಧಾನ ಈ ಜಾಗಕ್ಕೆ ಬರಬೇಕಂದ್ರೆ. ಬನ್ನಿ, ಇನ್ನೂ ಮುಂದ್ಗಡೆ ಹೋಗ್ತಾ ಇರೋಣಂತೆ. ಇದ್ರೊಳಗಡೆಗೆ ಹೋಗ್ತಾ ಇದ್ದಾಗೇ ಪ್ರತಿಯೊಂದು ಸ್ವಲ್ಪ ಮಾಹಿತಿಯನ್ನು ತಿಳಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬೃಹತ್ಕಾರದಲ್ಲಿ ಇರುವಂಥ ಕೋಟಿಲಿಂಗೇಶ್ವರ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ. ಇಡೀ ಪ್ರಪಂಚದಲ್ಲೇ ಮೊದಲನೆಯ ಸ್ಥಾನದಲ್ಲಿರುವಂಥದ್ದು ಈ ಶಿವಲಿಂಗ. ಎಷ್ಟು ಸಖತ್ತಾಗಿದೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಅದರ ಎದುರುಗಡೆನೇ ನಮ್ಮ ನಂದಿಯನ್ನು ಸ್ಥಾಪನೆ ಮಾಡವ್ರೆ. ಎಷ್ಟು ಸಖತ್ತಾಗಿದೆ ನೋಡಿ. ಇಲ್ಲಿ ಆಜು ಬಾಜು ಮುಂದೆ ಎದುರುಗಡೆನೇ ಇದೆ. ಹೇಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಅಲ್ವಾ? ಈ ವಿಡಿಯೋ ಹೇಗಿದೆ, ಹೆಂಗಿದೆ ನೋಡಿ. ನೋಡಿದ ಮೇಲೆ ಖುಷಿ ಆಗುತ್ತೆ ಅಲ್ವಾ? ಆಗುತ್ತಲ್ವಾ? ಬನ್ನಿ, ಇನ್ನು ಮುಂದ್ಗಡೆ ಹೋಗ್ತಾ ಇದ್ದಂಗೆ ಆ ಶಿವಲಿಂಗನ ಹತ್ರ ಹೋಗಿ ನೋಡೋಣಂತೆ. ಇನ್ನೊಂದು ಇದೇ ಥರ ಶಿವಲಿಂಗನು ಮತ್ತು ನಂದಿ ಸ್ವಾಮಿಯವರ ಇನ್ನೊಂದು ಚಿಕ್ಕದಾಗಿ, ಇದು ಸ್ವಲ್ಪ ದೊಡ್ಡದು, ಮಿನಿ ಸೈಜು. ಅಂದರೆ ಇದು ದೊಡ್ಡದು, ಅದಕ್ಕಿನ್ನೂ ಒಂಚೂರು ಚಿಕ್ಕದು. ಅದು ಆ ಕಡೆಗಿದೆ ನಂದಿ ಮತ್ತು ವಿಗ್ರಹ. ಸುತ್ತೂರ ಇವಾಗ ವ್ಯೂನ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರಿಗೂ ಸುಸ್ವಾಗತ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ. ನೀವು ಕೂಡ ಈ ಜಾಗಕ್ಕೆ ಬಂದು ವಿಸಿಟ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಈ ಲಿಂಗಗಳ ವಿಷಯ ಪ್ರತಿಯೊಂದನ್ನು ಇವಾಗ ತಿಳಿಸ್ತೀನಿ. ಬನ್ನಿ, ಮಾಡ್ತಾನೆ ಇದ್ದರೆ ಮಾಡ್ತಾನೆ ಇದ್ರೆ ನೋಡಿ, ಒಂದಲ್ಲ ಎರಡಲ್ಲ, ಲಕ್ಷಾಂತರದಲ್ಲೇ ಇದೆ. ಇದಕ್ಕೆ ಕೋಟಿಲಿಂಗೇಶ್ವರ ಅಂತ ಹೇಳೋದು. ಲೆಕ್ಕಕ್ಕಿಲ್ದರೆ ಅಷ್ಟು ಸುತ್ತೂರ. ಈ ಸುತ್ತೂರ ಕಾಣೋ ಅಂಥ ಕಾಂಪೌಂಡ್ ಒಳಗಡೆ ಸರಿಸುಮಾರು 15 ಎಕರೆ ಒಳಗಡೆ ಈ ದೇವರ ಆಲಯನ ನಿರ್ಮಾಣ ಮಾಡಿರೋಂಥದ್ದು.
ಇದ್ರ ಒಳಗಡೆ ನೋಡಿ ಸುತ್ತೂರ ಎಷ್ಟು ಬೃಹತ್ಕಾರದಲ್ಲಿ ಆಲಯಗಳನ್ನ ನಿರ್ಮಾಣ ಮಾಡಿರೋದು. ಎಷ್ಟು ಸುಂದರವಾಗಿ ಮಾಡೋರಂದರೆ, ಓಡಾಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ಎಂಟ್ರಿ ಫೀಸ್ ಎಷ್ಟು ಅಂತ ಹೇಳಿದ್ರೆ 20 ರೂಪಾಯಿ ತೊಗೊಂಡಿದ್ದಾರೆ. ಏನು ತೊಂದರೆ ಇಲ್ಲ, ನಮಗೇನು ತೊಂದರೆ ಇಲ್ಲ. ಏನಂದರೆ ಈ ದೇವಸ್ಥಾನಕ್ಕೆ ಒಂದು ಕಾಣಿಕೆ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತೀರಿ. ನೀವು ಬಂದಾಗ ಬೇಕಾದರೆ ಬಂದು ವಿಸಿಟ್ ಮಾಡಿ. ಈ ವಿಡಿಯೋ ಎಷ್ಟೋ ಜನ ವಿಡಿಯೋ ಮಾಡಿ ಬಿಟ್ಟಿರ್ಬೋದು. ನನ್ನ ಕಡೆಯಿಂದ ಈ ವಿಡಿಯೋ ಹೇಗಿತ್ತು, ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊತ ಇದ್ದೀನಿ. ಇವಾಗ ಅಲ್ಲಿ ನೋಡಿದ್ರೆ ಬೃಹತ್ ಕಾರದಲ್ಲಿ ಇಲ್ಲೂ ಒಂದೈತೆ, ಅದಕ್ಕಿಂತ ಸ್ವಲ್ಪ ಚಿಕ್ಕದು ನಂದಿ ದೇವರು, ಎದುರುಗಡೆ ಶಿವಲಿಂಗ. ಎಷ್ಟು ಸುಂದರವಾಗಿ ಮಾಡೋರೆ ನೋಡಿ, ಸಖತ್ತಾಗಿದೆಯಲ್ವಾ? ಪಕ್ಕದಲ್ಲೇ ಆದರೆ ಲಿಂಗದ ಪಕ್ಕದಲ್ಲೇ, ನಂದಿಯ ಪಕ್ಕದಲ್ಲೂ ಕೂಡ ಲಿಂಗಗಳು ಚಿಕ್ಕದು. ಮತ್ತು ಬೃಹತ್ಕಾರದಲ್ಲಿ ಇಲ್ಲೂ ನಂದಿ ಪಕ್ಕದಲ್ಲೂ ಕೂಡ ಬೇರೆ ಲಿಂಗಗಳು. ಅಮ್ಮನ ಪ್ರತಿ ತಾಯಿಯ ವಿಗ್ರಹನೂ ಸ್ಥಾಪನೆ ಮಾಡೋರೆ ನೋಡಿ. 1 2 3 4 5 6 7 ಹಂಗೆ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅವರವರ ಪಕ್ಕದಲ್ಲಿ ಮತ್ತೆ ಲಿಂಗಗಳನ್ನ ಚಿಕ್ಕ ಚಿಕ್ಕದಾಗಿ ಸ್ಥಾಪನೆ ಮಾಡಿರೋದು ಯಾರು? ನಮ್ಮಂಥ ಭಕ್ತಾದಿಗಳು ಇಲ್ಲಿ ಬಂದು ಅರ್ಚನೆ ಮಾಡಿಕೊಂಡು ಅವರ ಒಂದು ಆಸೆನ ಈಡೇರಬೇಕು ಅಂತೇಳಿ ಲಿಂಗನ ಪ್ರತಿಷ್ಠಾಪನೆ ಮಾಡಿ ಹೋಗಿರೋಂಥದ್ದು. ಮತ್ತು ಮಾಡಿಬಿಟ್ಟು ಹೊರಟೋದ್ರು ತಿರ್ಗಾ ಬರಲ್ವ ಅಂದರೆ ಬಂದೇ ಬರ್ತಾರೆ. ಯಾಕಂದರೆ ನಂಬಿಕೆ ಆ ಥರ ಉಳಿಸ್ಬಿಟ್ಟೈತೆ. ಅಂಥ ಪುಣ್ಯ ಸ್ಥಳ ಇದು. ಸುತ್ತೂರು ನೋಡಿದ್ರೆ ಒಂದೊಂದು ದೇವರ ಆಲಯ. ಪ್ರತಿಯೊಂದು ಹೇಳ್ಕೊಳಕ್ಕೆ ಹೋದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಶಾರ್ಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೀವು ಬರಬೇಕು ಅಂತ ಕೇಳ್ಕೊತ ಇದ್ದೀನಿ. ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತು ಈ ಸ್ಥಳ ಎಲ್ಲಿದೆ, ಹೇಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಕಡೆಯಿಂದ ಈ ವಿಡಿಯೋದ ಲೈನ್ ಮೇಲೆ, ಈ ವಿಡಿಯೋದ ಮೇಲೆ ಸ್ಕ್ರೀನ್ ಮೇಲೆ, ಕ್ಷಮೆ ಇರಲಿ, ಈ ವಿಡಿಯೋ ಸ್ಕ್ರೀನ್ ಮೇಲೆ ನಾನು ಈ ದೇವಸ್ಥಾನದ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಹೆಸರು ಕೂಡ ಹಾಕಿರ್ತೀನಿ, ಕೋಟೆ ಲಿಂಗೇಶ್ವರ ಅಂತ ಹೇಳ್ಬಿಟ್ಟು. ನೀವು ಬೇಕಾದರೆ ಲೊಕೇಶನ್ ಹಾಕ್ಕೊಂಡು ಬನ್ನಿ. Kolar district kottilingeshwaratemple ಅಂತ ಹೇಳ್ಬಿಟ್ಟು ಹಾಕಿದ್ರೆ ಸೀದಾ ಬಂದ್ಬಿಡ್ತೀರಿ ಈ ಪಾಯಿಂಟಿಗೆ. ಸುತ್ತೂರ ನೋಡ್ತಾ ಇದ್ದೀರಲ್ವಾ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಜಾಗದಲ್ಲಿ ಮೂವಿ ಕೂಡ ಮಾಡಿದ್ದಾರೆ. ಅದೇ ಶ್ರೀ ಮಂಜುನಾಥ ಕನ್ನಡ ಮೂವಿ ತುಂಬ ಸಖತ್ತಾಗಿ ಮಾಡವ್ರೆ. ಈ ಜಾಗದಲ್ಲಿ ಮಾಡಿರೋದು ಯಾರು ಅಲ್ಲ, ಮಂಡ್ಯದ ಗಂಡು ನಮ್ಮ ಅಂಬರೀಷ್ ಅವರು ಕೂಡ ಮಾಡಿದ್ದಾರೆ. ಮತ್ತು ಅರ್ಜುನ್ ಸರ್ಜಾ ಅವರು ಮಾಡಿದ್ದಾರೆ. ಇನ್ನೊಬ್ಬರು ತೆಲುಗು ಕಡೆಯಿಂದ ಮೆಗಾಸ್ಟಾರ್ ಚಿರಂಜೀವಿ ಅವರು ಕೂಡ ಈ ಜಾಗದಲ್ಲಿ ಸಿನಿಮಾ ಮಾಡಿದ್ದಾರೆ. ಹಿಂದ್ಗಡೆ ಶನೇಶ್ವರ ದೇವರು. ಆ ದರ್ಶನ ಮುಗಿಸ್ಕೊಂಡು ಮತ್ತೆ ಮುಂದಕ್ಕೆ ಹೊರಡೋಣ ಅಂತ. ಅಂದವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.